Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂತಂದೇಳಿ ಆಗಲೇ ನೀವು ತಮ್ಮೇಲೆ ನೋಡಿರ್ತೀರ. ಇದು ತುಂಬ ಹಳೆಯ ಟ್ರೆಡಿಷನಲ್ ಸ್ವೀಟು ಮತ್ತು ತುಂಬ ಚೆನ್ನಾಗಿರ್ತೈತಿ. ಮೊಹರಂ ಹಬ್ಬದಾಗ ಮಾಡ್ತಾರೆ ಈ ಸ್ವೀಟ್ನ, ಚೊಂಗ್ಯ ಅಂತಾರೆ, ಚ ಮತ್ತು ನಮ್ಮ ಕಡೆ ಎಲ್ಲ ಚಾವಂಗಿ ಅಂತಾರೆ. ತುಂಬ ಟೇಸ್ಟಿಯಾಗಿರ್ತೈತಿ. ಯಾವ ಥರ ಮಾಡೋದೇನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾ ಮಾಡೋ ರೀತಿಯಾಗಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಆಕವು ಚೊಂಗ್ಯ. ನೋಡಿ, ಇಲ್ಲಿ ಪುಟಾಣಿ ತೊಗೊಂಡಿದ್ದೀನಿ ಅರ್ಧ ಕೆ ಜಿ, ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ, ಆಮೇಲೆ ಗಸಗಸೆ ತೊಗೊಂಡಿದ್ದೀನಿ ಸ್ವಲ್ಪ, ಮತ್ತು ಒಣ ಕೊಬ್ಬರಿ, ಮತ್ತು ಒಂದು ನಾಲ್ಕೈದು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕೂಡಿ ಮಿಕ್ಸಿ ಮಾಡಬೇಕು. ಎಲ್ಲನೂ ಬೆಲ್ಲ ಆಮ್ಯಾಗ ಪುಟಾಣಿ ಹಾಕಿ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಒಣ ಕೊಬ್ಬರಿ ಗಸಗಸೆ ಎಲ್ಲ ಆಮೇಲೆ ಹಾಕಿ ಮೇಲೆ ಹಾಕ್ಬೇಕು. ಈಗ ನೋಡಿ, ಮೊದಲು ಹಿಟ್ಟನ್ನು ಕಲಸಿ ಮಾಡೋಣ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಕಲಸ್ಕೋಬೇಕು, ಚಪಾತಿ ಹದದಾಗ ಕಲಸ್ಕೋಬೇಕು. ಚೊಂಗೆನ ಇದನ್ನು ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಮೊಹರಂ ಹಬ್ಬದಾಗ ಅಷ್ಟೇ ಮಾಡ್ಬೇಕು ಇದನ್ನು. ಮೊಹರಂ ಹಬ್ಬ ಒಂದು ತಿಂಗಳ ಮಟ ಮಾಡ್ಬೋದು ಇದನ್ನು. ಹಾಗಾಗಿ ಸ್ವಲ್ಪ ಪೌಡ್ರ ಮಾಡ್ಕೊಂಡು ಇಟ್ಕೊಂಡ್ರೆ ನಾವು ಯಾವಾಗ ಬೇಕು ಅವಾಗ ಮಾಡ್ಕೊಂಡು ಮಾಡ್ಕೊಂಡು ಒಂದು ತಿಂಗಳೊಳಗೆ ತಿನ್ಬೋದು ಇದನ್ನು. ತುಂಬ ಟೇಸ್ಟಿಯಾಗಿರ್ತೈತಿ, ಮಾಡ್ಕೊಂಡು ತಿಂದು ನೋಡಿ. ನಾ ಮಾಡೋ ಅಂಥ ಎಲ್ಲ ರೆಸಿಪಿಗಳು ಎಲ್ಲ ಬ್ಲಾಗ್ಗಳು ಎಲ್ಲ ನಿಮ್ಗೆ ಇಷ್ಟ ಆಗ್ತವೆ ಅನ್ಕೊತೀನಿ ಫ್ರೆಂಡ್ಸ್. ಎಲ್ಲರೂ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಹೇಳಿ ಯಾವ ಥರ ಬರ್ತಾವೆ ಅಂತಂದೇಳಿ, ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಮ್ಮ ಅಕ್ಕನ ಫೋನ್ ಬಂತ, ಹಂಗಾಗಿ ಅದ್ರಾಗ ಮಿಕ್ಸ್ ಮಾಡೋದು ನಿಮಗೆ ತೋರ್ಸೋಕ್ಕಾಗಿಲ್ಲ. ಆಕಿ ಜೋಡಿ ಮಾತಾಡ್ಕೊಂತಾನೆ ಎಲ್ಲ ಮಿಕ್ಸ್ ಮಾಡಿದೆ ನೋಡಿ. ಹಿಂಗೆಲ್ಲ ಮಿಕ್ಸಿ ಮಾಡ್ಕೊಂಡು ಅದಕ್ಕೆ ಕೊಬ್ಬರಿ ಹಾಕಿದ್ದೀನಿ. ಈಗ ಗಸಗಸೆ ಒಂದು ಹುರಿದು ಹಾಕ್ತೀನಿ. ಇದಕ್ಕಾಗಲೇ ಎಲ್ಲ ಪುಟಾಣಿ, ಬೆಲ್ಲ, ಏಲಕ್ಕಿ, ಕೊಬ್ಬರಿ ಎಲ್ಲ ಹಾಕಿದ್ದೀನಿ. ಈಗ ಏಲಕ್ಕಿ ಇದು ಗಸಗಸೆ ಒಂದು ಫ್ರೈ ಮಾಡಿ ಹಾಕ್ತೀನಿ ನೋಡಿ. ಇಲ್ಲಿ ಗಸಗಸೆ ಹಾಕ್ತೀನಿ. ಹಿಂಗೆ ಫ್ರೈ ಮಾಡಿ ಹಾಕಿದ್ರೆ ಗಸಗಸೆ ಟೇಸ್ಟ್ ಅನಿಸ್ತಾವು. ಹಂಗೆ ಹಸಿ ಹಾಕಿದ್ರೆ ಅಷ್ಟು ರುಚಿ ಅನಿಸಲ್ಲ. ತುಂಬಾ ಚೆನ್ನಾಗಿರ್ತಾವು ಇದು ಚೊಂಗೆ ತಿನ್ನೋಕೆ. ಚಾವಂಗಿನೂ ಅಂತಾರೆ, ಚೊಂಗೆನೂ ಅಂತಾರೆ. ತುಂಬ ಟೇಸ್ಟಿಯಾಗಿರ್ತಾವು ನೋಡಿ ಫ್ರೆಂಡ್ಸ್. ಎಲ್ಲರೂ ನಾನು ನೋಡೋಂಥ ವೀಡಿಯೋನ, ನಾನು ಏನೇನು ನೋಡ್ತೀನಿ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ಹೇಗೆ ಬರ್ತಾವಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟಾದರೆ ಸಾಕು, ಈಗ ಆಫ್ ಮಾಡೋಣ ನೋಡಿ.
ಈಗ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಗಸಗಸೆ ಹಾಕೋದ್ರಿಂದ ಪುಡಿ ರುಚಿ ಇನ್ನೂ ಹೆಚ್ಚಿಗೆ ಆಕೈತಿ. ಇದಕ್ಕೆ ನಾವು ಏನು ಎಳ್ಳು ಅದನ್ನೆಲ್ಲ ಹಾಕಿ ಮಾಡಿದ್ರೆ ಕರ್ಚಿಕಾಯಿ ಮಾಡೋಕ್ಕೂ ಆಕೈತಿ. ಇದಕ್ಕೆ ನಾನು ಎಳ್ಳೇನು ಹಾಕಲ್ಲ ಚೊಂಗೆ ಮಾಡೋದಕ್ಕೆ. ಸ್ವಲ್ಪ ಕೊಬ್ಬರಿನೂ ಜಾಸ್ತಿ ಇರ್ಬೇಕು ಇದಕ್ಕೆ, ಟೇಸ್ಟ್ ಅನ್ಸತಿ ಒಣ ಕೊಬ್ಬರಿ. ಈಗ ನೋಡಿ ನಾ ಕಲಸಿಟ್ಟರ ಹಿಟ್ಟು ನೆಂದಿದೆ. ಈಗ ಇವನ್ನ ಏನು ಮಾಡ್ಬೇಕಂದ್ರೆ ಹಿಂಗೆ ಚಪಾತಿ ಹಿಟ್ಟು ತಗೊಲ್ಲ ತೊಗೊತೀವಲ್ಲ ಉಳ್ಳಿ, ಅದಕ್ಕಿಂತ ಸ್ವಲ್ಪ ಸಣ್ಣ ಆದ್ರೆ ಸಾಕು. ಈ ಸೈಜ್ನ ತೊಗೊಂಡು ಎಲ್ಲವೂ ಇದೇ ಅಳತೆ ಮಾಡ್ಕೋಬೇಕು ಉಳ್ಳಿನ. ಇದು ನೋಡಿ ಚೊಂಗೆ ಮಾಡೋ ಮಣಿ ಇದು. ಈ ಥರ ಚೊಂಗೆ ಮಾಡೋ ಮಣಿಯಿಂದ ಚೊಂಗೆ ಮಾಡ್ತೀನಿ. ಇಲ್ದಾದ್ರೆ ಕಾಮನ್ನಾಗಿ ಚಪಾತಿ ಸಣ್ಣ ಸಣ್ಣ ಚಪಾತಿ ಮಾಡ್ಕೊಂಡು ಅದ್ರ ಮೇಲೆ ಪುಡಿ ಹಾಕಿ ಮಾಡ್ಬೋದು. ಇದರ ಇದು ಚೊಂಗೆ ಸ್ಪೆಷಲಾಗಿ ಇದು ಮಣಿ ಸಿಗತ್ತಿ. ಆ ಮಣಿಗೆ ಸ್ವಲ್ಪ ಫಸ್ಟಿಗೆ ಒಂದು ಈಟ ತುಪ್ಪನಾರ ಎಣ್ಣೆನಾರ ಹಚ್ಚಿಡ್ಬೇಕು. ಈಗ ಇಲ್ಲಿ ಚಪಾತಿ ಉಳ್ಳಿ ಮಾಡ್ಕೊಂಡಿದ್ದೀನಲ್ಲ, ಈ ಸೈಜಿಂದು ಇದು ಮಾಡ್ಕೊಂಡು ಇದ್ರ ಮೇಲೆ ಚಪಾತಿ ಲಟ್ಟಿಸ್ಬೇಕು. ಇದನ್ನು ತೆಗಿಬಾರ್ದು, ಹಿಂಗೆ ಇದ್ರಾಗ ಮಾಡಬೇಕು. ಚಪಾತಿ ಥರ ಒಳಸಿ ಒಳಸಿ ಹಾಕಬಾರ್ದು. ಈಗ ಹಂಚ್ ಕಾಯಕ್ಕಿಟ್ಟಿದ್ದೀನಿ ನೋಡಿ, ಈ ಥರ ಮಾಡಿದ್ದೀನಿ.
ನಾವೇ ಹೇಳ್ಕೊಟ್ಟು ಮಾಡಿಸಿದ್ದು ಅಂತ ಅನ್ಕೋಬೇಡ. ಬೇಡ, ಬೇರೆ.
ಈಗ ಹಂಚ್ ಕಾದಿದೆ.
ಹೇಗೆ ಓಡೋಗ್ಲಿ, ಈಗ ಏನ್ ಮಾಡ್ಲಿ? ಅನ್ನಕ್ಕೂ ಆಗ್ತಿಲ್ಲ, ಹೋಗೋಣ ಅನ್ನಕ್ಕೂ ಆಗ್ತಿಲ್ಲ. ನನಗೆ ಒಂದನ್ನು ಬಿಟ್ಟಿರೋ ಶಕ್ತಿನೂ ಇಲ್ಲ.
ಇವೇನು ಒಣಗಿಲ್ಲಲ್ಲ.
ಹಾಂ.
ಅಪ್ಪ, ನೀನು ಇಷ್ಟ ಇಷ್ಟ ನಿಮಗೆ ಯಾವ ಹೀರೋ ಇಷ್ಟ?
ಹಲೋ ಮೇಡಮ್ ಅವರೇ, ಹಲೋ, ಹೇಳ್ರಿ ಮೇಡಮ್.
ಇದೇ ತರ ಖಾಲಿ ಟೈಮ್ನಲ್ಲೂ ಮಾಡಿದ್ರೆ ಒಂಥರ ಡೋಪ್ ಬರಲ್ವಾ?
ಹ್ಞೂ ರೀ.
ದೊಡ್ಡಪ್ಪನ ಜೊತೆ ಹೇಗಿರ್ಬೇಕು ಅಂತ ಪ್ರಾಕ್ಟೀಸ್.
ಇದಕ್ಕೆ ನೋಡ್ರಿ, ಈಗ ತುಪ್ಪ ಹಚ್ತೀನಿ.
ನೋಡ್ಬೇಕು ರೀ.
ಹಿಂಗೆ ಬಿಸಿ ಇದ್ದಾಗ ತುಪ್ಪ ಹಚ್ಚಿ ಇದ್ರ ಮೇಲೆ ಪುಡಿ ಹಾಕ್ಬೇಕು.
ಹೌದು ಹೌದು ರೀ.
ಈಗ ಇದೇನು ಮಾಡಿಟ್ಟಿರ್ತೀನಲ್ಲ, ಈ ಪುಡಿ ಹಾಕ್ತೀನಿ.
ಹೌದ್ರಾ?
ಸರಿ, ಈಗ ಹೇಳು, ನನಗೆ ಯಾರು ಹೀರೋ ಇಷ್ಟ?
ಇಲ್ಲ ಇಲ್ಲ, ಇಲ್ರಿ ಮೇಡಮ. ಇದು ಇಲ್ರಿ, ಮತ್ತೆ ಈಗ ನಿನ್ನೆ ಮೊನ್ನೆ ಮಾಡಿದ್ರಲ್ಲ, ನಮ್ಗೆ ಸುಟ್ಟಿ.
ಇದೇ ಥರ ಒಂದ್ರ ಮೇಲೆ ಒಂದು ಇಟ್ಕೊಂತ ಹೋಗ್ಬೇಕು ಮಾಡಿ. ಅಂದರೆ ಚೆನ್ನಾಗಿ ಅವೆಲ್ಲ ಒಂಥರ ಒಂದಕ್ಕೊಂದು ಜಳ ಬಡ್ದು ಚೆನ್ನಾಗಿ ತೋರಿಸ್ತೀನಿ ಆಮೇಲೆ.
ಹಾಂ, ಅದ ಅದ ರೀ.
ನೋಡಿ, ಈಗ ಒಂದು ಹಿಂಗೆ ಇದ್ರ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಈ ಥರ ಹಾಕ್ಯಂತ ಹೋಗ್ಬೇಕು. ಅಂದರೆ ಈ ಥರ ಚೆನ್ನಾಗಿ ಆಗ್ತಾವು ನೋಡಿ. ಇವು ನಾಳೆ ಇಟ್ಕೊಂಡು ತಿಂದರೆ ಇನ್ನೂ ತುಂಬಾ ಟೇಸ್ಟಿಯಾಗಿರ್ತಾವು. ನೋಡಿ ಫ್ರೆಂಡ್ಸ್, ನಾ ಮಾಡಿರೋಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಚೊಂಗ್ಯ ತುಂಬ ಚೆನ್ನಾಗ್ಯಾವು. ನಿಮಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಮತ್ತೊಂದು ಒಳ್ಳೆ ರೆಸಿಪಿಯಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ನೀವು ಮಾಡಿ ನೋಡಿ ಹೇಗಂತ ಹೇಗೆ ಬಂತಂತ ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.